Bharat versus Australia ಸರಣಿಗೆ ಭಾರತ ಈಗಾಗಲೇ ಆಸ್ಟ್ರೇಲಿಯಾಕ್ಕೆ ತೆರಳಿ ಮೊದಲ ಏಕದಿನ ಪಂದ್ಯದಲ್ಲಿ ಸೋಲಿಂದ ಆರಂಭ ಮಾಡಿದೆ. ಹೌದು, ಆಸ್ಟ್ರೇಲಿಯಾ ಟಾಸ್ ಗೆದ್ದು ಭಾರತಕ್ಕೆ ಮೊದಲು ಬ್ಯಾಟ್ ಮಾಡಲು ನೀಡಿತು. ಭಾರತ ಆರಂಭದಲ್ಲಿ ಹದಿನಾರು ಓವರ್ಗಳಲ್ಲಿ ಐವತ್ನಾಲ್ಕು ರನ್ ಕಲೆ ಹಾಕಿ ತನ್ನ ಅಮೂಲ್ಯವಾದ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಶುಭ್ಮನ್ ಗಿಲ್, ಅಯ್ಯರ್ ಅವರ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟದ ಪರಿಸ್ಥಿತಿಯಲ್ಲಿತ್ತು. ತದನಂತರ ವರುಣನ ಆರ್ಭಟಕ್ಕೆ ಪಂದ್ಯ ಸ್ಥಗಿತಗೊಳಿಸಲಾಯಿತು. ಕೆಲವು ಸಮಯದ ಬಳಿಕ ಮಳೆಯ ಕಾರಣದಿಂದ ಕೇವಲ ಇಪ್ಪತ್ತಾರು ಓವರ್ಗಳಿಗೆ ಮೀಸಲಾಯಿತು. ಮತ್ತೆ ಪಂದ್ಯ ಆರಂಭವಾಗಿ ಕೆಎಲ್ ರಾಹುಲ್ ಮತ್ತು ಅಕ್ಷರ್ ಪಟೇಲ್ ಸ್ವಲ್ಪ ಪ್ರಮಾಣದಲ್ಲಿ ಹೊಡಿಬಡಿ ಆಟ ನಡೆಸಿ ಬಲ ತುಂಬಿದರೆ, ಮೊದಲ ಪಂದ್ಯದಲ್ಲಿ ಆಕರ್ಷಕ ಎರಡು ಸಿಕ್ಸ್ ಹೊಡೆಯುವ ಮೂಲಕ ನಿತೀಶ್ ಕುಮಾರ್ ರೆಡ್ಡಿ ಸಹಾಯದಿಂದ ಭಾರತ ನೂರ ಮೂವತ್ತ ಆರು ರನ್ ಹೊಡೆಯಲು ಸೀಮಿತವಾಯಿತು. ಇದನ್ನು ಬೆನ್ನತ್ತಿದ ಆಸ್ಟ್ರೇಲಿಯಾ ತಂಡ ನಾಯಕನ ಆಟ ಆಡಿ ಮಿಚೆಲ್ ಮಾರ್ಷ್ ಔಟ್ ಆಗದೆ ನಲವತ್ತಾರು ರನ್ ಇಂದ ಆಸ್ಟ್ರೇಲಿಯಾ ಗೆಲುವು ಸಾಧಿಸಿತು. ಪಂದ್ಯದ ನಂತರ ಎಲ್ಲ ಅಭಿಮಾನಿಗಳಿಗೆ ಚಿಂತೆಗೀಡಾಗಿರುವುದು ಏನಂದ್ರೆ RO-KO ಆಟ. ಹೌದು, ಭಾರತ ವರ್ಸಸ್ ಆಸ್ಟ್ರೇಲಿಯಾ ಸರಣಿಯಲ್ಲಿ ಮೂರು ಏಕದಿನ ಪಂದ್ಯ ಹಾಗೂ ಐದು ಟಿ ಟ್ವೆಂಟಿ ಪಂದ್ಯ ಆಡಲಿದೆ. ಈಗಾಗಲೇ ಏಕದಿನ ಪಂದ್ಯಕ್ಕೆ ದಿಗ್ಗಜ ರೋಹಿತ್ ಶರ್ಮಾ ಅವರನ್ನ ನಾಯಕನ ಸ್ಥಾನದಿಂದ ಇಳಿಸಿ ಗಿಲ್ ಅವರಿಗೆ ನಾಯಕನ ಪಟ್ಟ ನೀಡಲಾಗಿತ್ತು. ಅದರ ಪ್ರಕಾರ ಮೊದಲ ಏಕದಿನ ಪಂದ್ಯದಲ್ಲಿ RO-KO ಕಮ್ಬ್ಯಾಕ್ ಆಗಿರೋದು ಎಲ್ಲ ಅಭಿಮಾನಿಗಳಲ್ಲಿ ಸಂತಸ ಹೆಚ್ಚಾಗಿತ್ತು. ಅದರ ಬೆನ್ನಲ್ಲೇ ಮೊದಲ ಏಕದಿನ ಪಂದ್ಯದಲ್ಲಿ ಹೇಗೆ ಆಡ್ತಾರ ಅನ್ನೋದು ಎಲ್ಲ ಅಭಿಮಾನಿಗಳಿಗೆ ಕುತೂಹಲ ಮೂಡಿಸಿತು. ಯಾಕೆಂದರೆ ಮುಖ್ಯವಾಗಿ ಅವರ ಕಮ್ಬ್ಯಾಕ್ ಇನ್ನಿಂಗ್ಸ್ ತಂಡಕ್ಕೆ ಹಾಗೂ ಆಯ್ಕೆ ಸಮಿತಿಗೆ ಅತಿ ಮುಖ್ಯವಾದದ್ದು. ಆದರೆ ಪಂದ್ಯದ ಆರಂಭದಲ್ಲೇ ರೋಹಿತ್ ಶರ್ಮಾ ಹದಿನಾಲ್ಕು ಎಸೆತದಲ್ಲಿ ಎಂಟು ರನ್ಗಳಿಗೆ ವಿಕೆಟ್ ಒಪ್ಪಿಸಿದರೆ, ಇನ್ನು ಪದೇ ಪದೇ ಮಾಡಿದ್ದೇ ತಪ್ಪು ಮಾಡುವ ವಿರಾಟ್ ಕೊಹ್ಲಿ ಎಂಟು ಎಸೆತ ಆಡಿ ಯಾವುದೇ ರನ್ ಗಳಿಸದೆ ಶೂನ್ಯಕ್ಕೆ ಔಟ್ ಆಗುವ ಮುಖಾಂತರ ಎಲ್ಲ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದರು. ಇನ್ನು ಉಳಿದಿರುವ ಎರಡು ಪಂದ್ಯಗಳಲ್ಲಿ ಹೇಗೆ ಆಡ್ತಾರೆ ಅನ್ನೋದು ಎಲ್ಲ ಅಭಿಮಾನಿಗಳಲ್ಲಿ ಚಿಂತೆಗುಂಟು ಮಾಡಿದೆ. ಅದರ ಜೊತೆ ಅವರ ಆಟದ ಮೇಲೆ ಎರಡು ಸಾವಿರದ ಇಪ್ಪತ್ತೇಳು ವಿಶ್ವಕಪ್ ಭವಿಷ್ಯ ಕೂಡ ಎದುರಾಗಲಿದೆ. ಇನ್ನಷ್ಟು ಮತ್ತಷ್ಟು ಕ್ರಿಕೆಟ್ ಮಾಹಿತಿಗಾಗಿ ನಮ್ಮ Cric Circle Kannada YouTube channel ಅನ್ನು subscribe ಮಾಡಿ, ಶೇರ್ ಅಂಡ್ ಲೈಕ್ ಮಾಡಿ.